ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಬಾನು ಮುಷ್ತಾಕ್ ಅವರಿಗೆ ಜೂನ್ 9ರಂದು ಹಾಸನಾಂಬ ಕಲಾಕ್ಷೇತ್ರದಲ್ಲಿ ನಾಗರಿಕ ಸನ್ಮಾನ ಏರ್ಪಡಿಸಲಾಗಿದೆ. ಇದು ಕನ್ನಡ ಮತ್ತು ದೇಶಕ್ಕೆ ಹೆಮ್ಮೆ ತಂದಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಗೌಡ ತಿಳಿಸಿದರು. ಬಾನು ಮುಷ್ತಾಕ್ ಮತ್ತು ಅವರ ಕೃತಿಯನ್ನ ಅನುವಾದಿಸಿದ ದೀಪಾ ಭಾಸ್ತಿ ಅವರನ್ನ ಈ ಸಂದರ್ಭದಲ್ಲಿ ಗೌರವಿಸಲಾಗುವುದು. ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಅಂದು ಬೆಳಿಗ್ಗೆ 10 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಮೆರವಣಿಗೆ ಹೊರಡಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿಯನ್ನ ಮಾಡಿದರು.
ಸ್ಪರ್ಧೆ ಇದು ಮತ್ತೆ ಪ್ರಶಸ್ತಿ. ಮೂಲತಃ UKನಲ್ಲಿ ಅಂದರೆ ಇಂಗ್ಲೆಂಡ್ನಲ್ಲಿ ಪ್ರಕಟ ಆಗಿರ್ತಕ್ಕಂತಹ ಇಂಗ್ಲಿಷ್ ಭಾಷೆಯಲ್ಲಿರ್ತಕ್ಕಂಥ ಜಗತ್ತಿನ ಯಾವುದೇ ಭಾಷೆಯ ಕೃತಿ ಈ ಪ್ರಶಸ್ತಿಗೆ ಅರ್ಹ ಆಗ್ಬೋದು. ಬಹುಶಃ 1000ಕ್ಕೂ ಹೆಚ್ಚು ಕೃತಿಗಳು ಈ ಸಂದರ್ಭದಲ್ಲಿ ಸ್ಪರ್ಧೆಯಲ್ಲಿದ್ವು ಅನ್ನುವಂತಹದ್ದನ್ನು ನಾವು ಮಾಹಿತಿ ತಗೊಂಡ್ವಿ. ಅಷ್ಟು ಕೃತಿಗಳಲ್ಲಿ 100ರ ಆಸ್ಪಾಸು ಒಂದು ಮುಖ್ಯವಾದ ಪಟ್ಟಿ ಆಗುತ್ತೆ. ಆನಂತರ 13 ಕೃತಿಗಳನ್ನು ಪಟ್ಟಿ ಮಾಡ್ತಾರೆ. ಆಮೇಲೆ ಶಾರ್ಟ್ ಲಿಸ್ಟ್ಗೆ ಬಂದಂಥ 6 ಭಾಷೆಯ ಕೃತಿಗಳು, 6 ಕೃತಿಗಳು ಬಹುಶಃ ಆ ಶಾರ್ಟ್ ಲಿಸ್ಟ್ಗೆ ಬಂದಂತಹ 6 ಕೃತಿಗಳಲ್ಲಿ 2 ಸ್ಪಾನಿಷ್ ಭಾಷೆಗೆ ಸೇರಿರ್ತಕ್ಕಂಥ ಕೃತಿಗಳಾಗಿರ್ತವೆ, ಒಂದು ಇಟಾಲಿಯನ್ ಭಾಷೆಗೆ ಸೇರಿರ್ತಕ್ಕಂಥ ಕೃತಿಯಾಗಿರುತ್ತೆ, ಇನ್ನೊಂದು ಜಾಪನೀಸ್ ಭಾಷೆಯ ಕೃತಿಯಾಗಿರುತ್ತೆ.
ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಬಾನು ಮುಷ್ತಾಕ್ ಅವರಿಗೆ ಜೂನ್ 9ರಂದು ಹಾಸನಾಂಬ ಕಲಾಕ್ಷೇತ್ರದಲ್ಲಿ ನಾಗರಿಕ ಸನ್ಮಾನ ಏರ್ಪಡಿಸಲಾಗಿದೆ. ಇದು ಕನ್ನಡ ಮತ್ತು ದೇಶಕ್ಕೆ ಹೆಮ್ಮೆ ತಂದಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಗೌಡ ತಿಳಿಸಿದರು. ಬಾನು ಮುಷ್ತಾಕ್ ಮತ್ತು ಅವರ ಕೃತಿಯನ್ನ ಅನುವಾದಿಸಿದ ದೀಪಾ ಭಾಸ್ತಿ ಅವರನ್ನ ಈ ಸಂದರ್ಭದಲ್ಲಿ ಗೌರವಿಸಲಾಗುವುದು. ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಅಂದು ಬೆಳಿಗ್ಗೆ 10 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಮೆರವಣಿಗೆ ಹೊರಡಲಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿಯನ್ನ ಮಾಡಿದರು.
ಸ್ಪರ್ಧೆ ಇದು ಮತ್ತೆ ಪ್ರಶಸ್ತಿ. ಮೂಲತಃ UKನಲ್ಲಿ ಅಂದರೆ ಇಂಗ್ಲೆಂಡ್ನಲ್ಲಿ ಪ್ರಕಟ ಆಗಿರ್ತಕ್ಕಂತಹ ಇಂಗ್ಲಿಷ್ ಭಾಷೆಯಲ್ಲಿರ್ತಕ್ಕಂಥ ಜಗತ್ತಿನ ಯಾವುದೇ ಭಾಷೆಯ ಕೃತಿ ಈ ಪ್ರಶಸ್ತಿಗೆ ಅರ್ಹ ಆಗ್ಬೋದು. ಬಹುಶಃ 1000ಕ್ಕೂ ಹೆಚ್ಚು ಕೃತಿಗಳು ಈ ಸಂದರ್ಭದಲ್ಲಿ ಸ್ಪರ್ಧೆಯಲ್ಲಿದ್ವು ಅನ್ನುವಂತಹದ್ದನ್ನು ನಾವು ಮಾಹಿತಿ ತಗೊಂಡ್ವಿ. ಅಷ್ಟು ಕೃತಿಗಳಲ್ಲಿ 100ರ ಆಸ್ಪಾಸು ಒಂದು ಮುಖ್ಯವಾದ ಪಟ್ಟಿ ಆಗುತ್ತೆ. ಆನಂತರ 13 ಕೃತಿಗಳನ್ನು ಪಟ್ಟಿ ಮಾಡ್ತಾರೆ. ಆಮೇಲೆ ಶಾರ್ಟ್ ಲಿಸ್ಟ್ಗೆ ಬಂದಂಥ 6 ಭಾಷೆಯ ಕೃತಿಗಳು, 6 ಕೃತಿಗಳು ಬಹುಶಃ ಆ ಶಾರ್ಟ್ ಲಿಸ್ಟ್ಗೆ ಬಂದಂತಹ 6 ಕೃತಿಗಳಲ್ಲಿ 2 ಸ್ಪಾನಿಷ್ ಭಾಷೆಗೆ ಸೇರಿರ್ತಕ್ಕಂಥ ಕೃತಿಗಳಾಗಿರ್ತವೆ, ಒಂದು ಇಟಾಲಿಯನ್ ಭಾಷೆಗೆ ಸೇರಿರ್ತಕ್ಕಂಥ ಕೃತಿಯಾಗಿರುತ್ತೆ, ಇನ್ನೊಂದು ಜಾಪನೀಸ್ ಭಾಷೆಯ ಕೃತಿಯಾಗಿರುತ್ತೆ.